ಹಾಯ್ ನನ್ನ ಪ್ರೀತಿಯ ಯೂಟ್ಯೂಬ್ ವ್ಯೂವರ್ಸಿಗೆ welcome. ಇವತ್ತಿನ ವಿಡಿಯೋ ಬಂದು ಶಾಪಿಂಗ್ ವಿಡಿಯೋನೇ ಆಗಿರುತ್ತೆ. ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ಹೇಳಿಬಿಟ್ಟು ಹೇಳ್ತೀನಿ. ಯಾರ ಜೊತೆ ಹೋಗಿದ್ನಪ್ಪ ಶಾಪಿಂಗ್ಗೆ ಅಂದರೆ ನನ್ನ ಫ್ರೆಂಡ್ ಜೊತೆ ಮತ್ತು ಅವ್ರ ಅಕ್ಕನ ಜೊತೆ ಶಾಪಿಂಗ್ ಹೋಗಿದ್ದೆ ಇವತ್ತು. ಇವತ್ತು ಶನಿವಾರ ಆಗಿರೋದ್ರಿಂದ ಮನೆ ಕೆಲಸ ಎಲ್ಲ ಬೇಗ ಮುಗ್ದಿತ್ತು, ಹಾಗಾಗಿ ಅವಳ ಜೊತೆ ಹೋದೆ. ಅವಳು ಫಸ್ಟು ಬ್ಯಾಂಕಿಗೆ ಹೋಗ್ಬಿಟ್ಟು ಅಮೌಂಟ್ ಬಿಡಿಸ್ಕೊಂಬರೋಣ ಬಾ ಅಂತ ಹೇಳಿದ್ಲು. ಸರಿ ಅಂತ ಹೋದ್ವಿ. ಏನು ತನಕ ಬಂದಿದ್ಯಾ ಅಂತ ಕೇಳಿದೆ. ಈ ನೆಕ್ಲೆಸ್ ತೋರಿಸಿದ್ಲು. ಡಿಸೈನ್ ಹೇಗಿದೆ ಅಂತ ಹೇಳಿ ಕೇಳಿದ್ಲು. ಚೆನ್ನಾಗಿದೆ ಚೆನ್ನಾಗಿದೆ, ಏನು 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 ರೇಟ್ ಇದೆ ಅಂತ ಕೇಳಿದೆ. ನನಗೆ ಗೊತ್ತಿಲ್ಲ, ಬ್ಯಾಂಕಿಗೆ ಹೋಗಿ ಬರೋಣ ಬಾ ಇಲ್ಲಿ, ಆಮೇಲೆ ಗೋಲ್ಡ್ ಶಾಪಿಗೆ ಹೋಗೋಣ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೋಗಿ ಬ್ಯಾಂಕಲ್ಲಿ ಅಮೌಂಟ್ ಬಿಡಿಸ್ಕೊಂಡು ನಾವು ಗೋಲ್ಡ್ ಅಂಗಡಿಗೆ ಹೋದ್ವಿ. ಗೋಲ್ಡ್ ಶಾಪಿಗೆ ಹೋದ್ವಿ. ಅವ್ರಿಗೆ ವೀಡಿಯೋ ಮಾಡ್ಕೋಬೋದಾ ಸರ್ ಅಂದೆ. ಇಲ್ಲ ಅಲೋ ಇಲ್ಲ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಣಲಿಲ್ದಂಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅವಳು ನೆಕ್ಲೆಸ್ ಫಸ್ಟ್ ಕೇಳಿ, ಹಾಗೆ ಅವಳು ನೆಕ್ಲೆಸ್ ಡಿಸೈನ್ ಕೇಳ್ತಿದ್ಲು. ಅಲ್ಲೇ ಮೇಲಿದ್ದಾವೆ ನೋಡಮ್ಮ ಅಂತ ಹೇಳಿದರು. ಹಾಗೆ ಕಿವಿ ಮೂಗ್ನತ್ ಬೇಕು ಅಂತ ಹೇಳಿದ್ಲು. ಅದನ್ನು ತಕ್ಕೊಟ್ರು ಅವಣ್ಣ. ಹಾಗೆ ನಾನು ಫೋಟೋ ತೊಗೊಂಡೆ. ಹಾಗೆ ಆ ನೆಕ್ಲೆಸ್ನ ಕೊಟ್ಟರು. ಅವಳು ಹಾಕ್ಕೊಂಡಿದ್ದಾಳೆ ನೋಡಿ. ಇದು ಬಂದು ಆರು ಗ್ರಾಮ್ ಇದೆ ಅಷ್ಟೇ. ಅವಳು ಕೇಳಿದ್ದು ಅಷ್ಟೇ, ಕಡಿಮೆ ಇದರಲ್ಲೇ ನೋಡ್ತೀನಿ ಅಂತ ಹೇಳಿದ್ಲು. ಸ್ಯಾ ಹಾಗೆ ಆರು ಗ್ರಾಮ್ ಇತ್ತು ಅವಳು ಹಾಕ್ಕೊಂಡಿರೋ ಸರ, ಸಾಕು ನನಗೆ ಅಂತ ಹೇಳಿದ್ಲು. ನಾನಲ್ಲಿ ಹತ್ತು ಗ್ರಾಮಿಂದು ನೆಕ್ಲೆಸ್ ತುಂಬ ಚೆನ್ನಾಗಿದೆ ನೋಡಿ, ಅಲ್ಲಿರೋವೆಲ್ಲ ಟೆನ್ ಗ್ರಾಮ್ಸ್ ಇದ್ದಾವೆ ಅಂತ ಹೇಳಿದೆ.
ಐದು ಸಾವಿರದ ಇನ್ನೂರು ಕೊಂಡಿಗೆ ಆಗುತ್ತೆ. ಇದು ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ.
ಇಲ್ಲ ನನ್ನ ಹತ್ರ ಅಮೌಂಟ್ ಇಲ್ಲ, ಸಾಕು ಇದೇನೆ ಅಂತ ಹೇಳಿದ್ಲು. ಹಾಗೆ ಗೋಲ್ಡ್ ರೇಟ್ ಏನಂತ ಕೇಳಿದ್ವಿ ಇವತ್ತಿಂದು. ನೈನ್ ಒನ್ ಸಿಕ್ಸಿಗೆ ಅರವತ್ತೇಳು ಸಾವಿರ ಐತೆ ಅಂತ ಹೇಳಿದರು. ಅದಕ್ಕೆ ಸರಿ ಅಂತ ಲೆಕ್ಕ ಹಾಕಿದ್ವಿ. ನಲ್ವತ್ತೈದು ಸಾವಿರ ನಲ್ವತ್ತಾರು ಸಾವಿರ ಆಗುತ್ತೆ, ತಗೊತೀಯಾ ಆರು ಗ್ರಾಮಿಗೆ ಅಂತಂದೆ. ಇಲ್ಲ ತೊಗೊತೀನಿ ಅಂತ ಹೇಳ್ಬಿಟ್ಟು ರೆಡಿನೇ ತೊಗೊಂಡ್ರು ಅವರು. ಅದಾದಮೇಲೆ ನಾವು ಬಟ್ಟೆ ಅಂಗಡಿಗೆ ಹೋದ್ವಿ. ಬಟ್ಟೆ ಶಾಪ್ ಮಾಡಿದ್ವಿ. ಅವ್ರ ಬರ್ತಡೇ ಇತ್ತು ಅವ್ರ ತಂಗಿದು ಅಂತ ಹೇಳಿಬಿಟ್ಟು. ಇವು ಬಂದು ಮುನ್ನೂರೈವತ್ತು ಮುನ್ನೂರೈವತ್ತು ರೂಪಾಯಿ, ಏಳ್ನೂರ ಏಳ್ನೂರು ರೂಪಾಯಿಗೆ ನಾವು ಇವು ಎರಡು ಟಾಪ್ ತೊಗೊಂಡ್ವಿ. ಅದಾದಮೇಲೆ ಬ್ಯೂಟಿ ಪಾರ್ಲರಿಗೆ ಹೋದ್ವಿ. ಅಲ್ಲಿ ನಾನು ಅವಳು ಐಬ್ರೋ ಮಾಡಿಸ್ಕೊತಿದ್ಲು, ನಾನು ಕೂತಿದ್ದೆ. ಹಾಗೆ ಗೋಲ್ಡನ್ನ ನೋಡ್ತಿದ್ದೆ ಯಾವ ಥರ ಇದೆ ಅಂತ. ನೆಕ್ಲೆಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಅಷ್ಟಲ್ಲಿ ಅಬ್ಸರ್ವ್ ಮಾಡಲಿಲ್ಲ ಅವ್ರ ಅಕ್ಕ ತಗೊತಿರೋದ್ರಿಂದ. ಹಾಗೆ ನಲ್ವತ್ತ ಐದು ಸಾವಿರದ ಏಳ್ನೂರು ಚಿಲ್ಲರೆನ ಏನೋ ಆಯಿತು. ಅವಳ ಅಮೌಂಟ್ ಪೂರ್ತಿ ಕೊಟ್ಟು ರೆಡಿ ಇರೋದನ್ನೇ ತೊಗೊಂಡ್ಲು. ನನಗಂತೂ ತುಂಬಾ ಇಷ್ಟ ಆಯಿತು, ನನಗೂ ತೊಗೋಬೇಕು ಅಂತ ಆಸೆ ಆಗ್ತಿದೆ. ಅದಾದಮೇಲೆ ನಾವು ಐಬ್ರೋ ಎಲ್ಲ ಮುಗಿಸ್ಕೊಂಡು ನಾಳೆ ರಕ್ಷಾಬಂಧನ ಇರೋದ್ರಿಂದ ರಾಖಿ ತೊಗೊಂಡ್ವಿ. ಎಲ್ಲ ನನ್ನ ಅಣ್ಣಂದಿರಿಗೂ ತಮ್ಮಂದಿರಿಗೂ ರಕ್ಷಾಬಂಧನದ ಆರ್ಥಿಕ ಶುಭಾಶಯಗಳು. ಅಲ್ಲೂ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮಳೆ ಬರ್ತಿತ್ತು, ಹಾಗಾಗಿ ನನಗೆ ಅಚ್ಚುಕಟ್ಟಾಗಿ ವೀಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಓಡಾಡೋಕ್ಕೂ ಆಗ್ತಿರ್ಲಿಲ್ಲ. ಇವತ್ತಂತೂ ಹಿಂಸೆ ಆಗೋದ್ರಿಂದ ನಾನು ಅಚ್ಚುಕಟ್ಟಾಗಿ ವೀಡಿಯೋನೂ ಮಾಡಿಲ್ಲ. ಹಾಗೆ ಇವತ್ತು ಬಂಗಾರದ ರೇಟು ಜಾಸ್ತಿ ಆಗೈತೆ, ಎರಡು ಎರಡು ಸಾವಿರ ಜಾಸ್ತಿ ಆಗೈತೆ ಅಂತ ಹೇಳ್ತು ಅವಣ್ಣ. ಇವತ್ತಿನ ಗೋಲ್ಡ್ ರೇಟ್ ಟೆನ್ ಗ್ರಾಮ್ಸಿಗೆ ಅರವತ್ತೇಳು ಸಾವಿರ ಇತ್ತು, ನೈನ್ ಒನ್ ಸಿಕ್ಸು. ಇದು ಈ ನೆಕ್ಲೆಸ್ ಬಂದು ನಲವತ್ತೇಳು ಸಾವಿರ ಆಯಿತು. ಇದು ಸಿಕ್ಸ್ ಗ್ರಾಮ್ಸ್ ಇದೆ.